ಇದು ದೊಡ್ಡ ಮನೆ ಪಾಲಿಟಿಕ್ಸ್ ವಿಷಯ. ದೊಡ್ಡ ಮನೆಯವರನ್ನ ಇಷ್ಟಪಡೋರು ಖುಷಿಯಾಗೋ ವಿಷಯ. ಒನ್ಸ್ ಅಗೇನ್ ಈ ಖುಷಿ ವಿಷಯ ಕೊಟ್ಟಿರೋದು ಅಶ್ವಿನಿ ಪುನೀತ್ ರಾಜ್ಕುಮಾರ್. ಏನದು ಅಂತ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀವಿ. speciallu YouTube ಚಾನಲಿನ ಸದಸ್ಯರಾಗಿ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಹಳೆ ಕಥೆ ಗೊತ್ತು. ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ವಿರುದ್ಧ ಕಂಟೆಸ್ಟ್ ಮಾಡಿಸಬೇಕು ಅಂತ ಆಗಿನ ಜನತಾ ಪರಿವಾರದವರು ಬೆನ್ನು ಬಿದ್ದಿದ್ದ ಕಥೆ ಗೊತ್ತು. ಡಾಕ್ಟರ್ ರಾಜ್ ಆ ಒತ್ತಡ ತಡ್ಕೊಳ್ಳೋಕಾಗದೆ ಉಟ್ಟ ಬಟ್ಟೆಯಲ್ಲೇ ಹೊರಟು ಒಂದಷ್ಟು ದಿನ ನಾಪತ್ತೆಯಾಗಿದ್ದದ್ದು, ನಾಮಪತ್ರ ಸಲ್ಲಿಕೆ ಮುಗಿದ ಮೇಲೆ ಮನೆಗೆ ಬಂದಿದ್ದ ಕಥೆ ಗೊತ್ತು. ಅದೇ ಕಾರಣಕ್ಕೆ ಡಾಕ್ಟರ್ ರಾಜ್ ಅವರಿಗೆ ಸರ್ಕಾರಗಳು ಯಾವುದೇ ಇರಲಿ, ಯಾವುದೇ ಪಕ್ಷದ್ದಾಗಿರಲಿ, ಕನ್ನಡದ ವಿಷಯದಲ್ಲಿ ಗಟ್ಟಿಯಾಗಿ ಕೇಳೋ ತಾಕತ್ತಿತ್ತು. ಅದು ಬಿಡಿ, ಈಗ ಬಂದಿರೋ ಸುದ್ದಿ ಇದೆಯಲ್ಲ, ಅದು ಇಂಟ್ರೆಸ್ಟಿಂಗ್. ಈಗ ನಡೀತಾ ಇರೋ ಸಂಸತ್ತಿನ ಮೇಲ್ಮನೆ ಸದಸ್ಯರ ಚುನಾವಣೆ ಇದೆಯಲ್ಲ, ಆ ಎಲೆಕ್ಷನ್ನಿನಲ್ಲಿ ಎಂಎಲ್ಎಗಳು ವೋಟ್ ಹಾಕಿ ರಾಜ್ಯಸಭೆ ಸದಸ್ಯರನ್ನ ಸೆಲೆಕ್ಟ್ ಮಾಡ್ತಾರೆ. ರಾಜ್ಯ ವಿಧಾನಸಭೆಯಿಂದ ಒಟ್ಟು 4 ಜನ ಎಲೆಕ್ಟ್ ಆಗ್ಬೋದು. ಎಂಎಲ್ಎಗಳ ಸಂಖ್ಯೆಗೆ ತಕ್ಕಂತೆ ಕಾಂಗ್ರೆಸ್ಗೆ 3, ಬಿಜೆಪಿಗೆ ಒಬ್ಬ ಸದಸ್ಯನನ್ನ ಆಯ್ಕೆ ಮಾಡೋಕೆ ಸಾಧ್ಯ ಇದೆ. ಇದರ ಮಧ್ಯೆ ಕುಪೇಂದ್ರ ರೆಡ್ಡಿ ಕೂಡ 5ನೇ ಕ್ಯಾಂಡಿಡೇಟ್ ಆಗಿ ಜೆಡಿಎಸ್ನಿಂದ ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ಈ ವೇಳೆ ಬಿಜೆಪಿಯಿಂದ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರನ್ನ ರಾಜ್ಯಸಭೆಗೆ ಆಯ್ಕೆ ಮಾಡೋ ಪ್ಲಾನ್ ಮಾಡಿತ್ತು ಬಿಜೆಪಿ ಅನ್ನೋ ಸುದ್ದಿ ಪೊಲಿಟಿಕಲ್ ಅಡ್ಡಾಗಳಲ್ಲಿ ಕೇಳಿ ಬರ್ತಾ ಇದೆ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಪತ್ನಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರನ್ನ ರಾಜ್ಯಸಭೆಗೆ ಕಳಿಸಿಕೊಟ್ರೆ ಹೇಗೆ ಅನ್ನೋ ಪ್ರಪೋಸಲ್ ಒಂದು ಬಿಜೆಪಿ ಹೈಕಮಾಂಡ್ಗೆ ಹೋಗಿತ್ತಂತೆ. ದೆಹಲಿ ಬಿಜೆಪಿಯವರು ಕೂಡ ಪ್ರಪೋಸಲ್ ಓಕೆ, ಆದ್ರೆ ಅಶ್ವಿನಿ ಅವರನ್ನ ಮಾತನಾಡಿ ಒಪ್ಪಿಗೆ ತಗೊಳ್ಳಿ, ಅವರು ಓಕೆ ಅಂದ್ರೆ ಮಾತ್ರ ಮುಂದುವರಿರಿ ಅನ್ನೋ ಸೂಚನೆ ಕೊಟ್ಟಿದ್ದಂತೆ. ರಾಜ್ಯಸಭೆ ಎಲೆಕ್ಷನ್ ಏನು ಲೋಕಸಭೆ ಅಥವಾ ವಿಧಾನಸಭೆ ಎಲೆಕ್ಷನ್ನಿನ ಹಾಗಲ್ಲ. ಎಂಎಲ್ಎಗಳು ವೋಟ್ ಹಾಕ್ತಾರೆ, ಅವರಿಗೆ ಪಕ್ಷ ಸೂಚನೆ ಕೊಟ್ಟಿರುತ್ತೆ. ಸಾಮಾನ್ಯವಾಗಿ ಯಾರು ಪಕ್ಷದ ಆರ್ಡರ್ ಮೀರೋದಿಲ್ಲ. ಓಕೆ ಅಂದಿದ್ರೆ ಸಾಕಿತ್ತು, ಸಲೀಸಾಗಿ ಗೆಲ್ಲೋ ಚಾನ್ಸ್ ಇತ್ತು. 6 ವರ್ಷ ಡೆಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಕುಳಿತುಕೊಂಡು ಅಧಿಕಾರ ಚಲಾಯಿಸೋ ಭಾಗ್ಯ ಸಿಗ್ತಾ ಇತ್ತು. ಆದರೆ ಅಶ್ವಿನಿ ಈ ಪ್ರಪೋಸಲ್ ತಗೊಂಡು ಹೋಗಿದ್ದವರ ಬಳಿ ನೋ ಪಾಲಿಟಿಕ್ಸ್ ಅಂದ್ರಂತೆ. ಅಶ್ವಿನಿ ಅವರು ಬೇಡ ಅಂದ ರಾಜ್ಯಸಭೆ ಸೀಟು ಈಗ ನಾರಾಯಣ ಬಾಂಡಗೆ ಅನ್ನೋ ಬಿಜೆಪಿ ಕಾರ್ಯಕರ್ತರಿಗೆ ಸಿಕ್ಕಿದೆ. ಇಷ್ಟಕ್ಕೂ ಅಶ್ವಿನಿ ಅವರು ಫಾಲೋ ಮಾಡಿರೋದು ಮಾವ ಮತ್ತು ಪತಿಯ ಹಾದಿಯನ್ನೇ. ಡಾಕ್ಟರ್ ರಾಜ್ ಅವರ ಕಥೆ ಗೊತ್ತಿರೋದೆ, ಅದೇ ಹಾದಿಯಲ್ಲಿ ಪುನೀತ್ ಕೂಡ ನಡ್ಕೊಂಡಿದ್ರು. 2014ರಲ್ಲಿ ಗೀತಾ ಶಿವರಾಜ್ ಕುಮಾರ್ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಿದ್ದಾಗ ದೊಡ್ಡ ಮನೆಯ ದೊಡ್ಡ ಮಗ ಶಿವಣ್ಣ ಅವರೇ ಕ್ಯಾಂಪೇನ್ ಮಾಡಿದ್ರು. ಶಿವಣ್ಣನೇ ಹೋಗಿದ್ದಾರೆ ಅನ್ನೋ ಕಾರಣಕ್ಕೆ ಚಿತ್ರರಂಗದ ಹಲವಾರು ನಟ ನಟಿಯರು ಗೀತಾ ಅವರ ಪರ ಪ್ರಚಾರ ಮಾಡಿದ್ರು. ಆದರೆ ಅತ್ತಿಗೆಗೆ ಒಳ್ಳೆಯದಾಗಲಿ ಎಂದು ಶುಭ ಹಾರೈಸಿದ್ದ ಪುನೀತ್ ತಾವು ಮಾತ್ರ ಪ್ರಚಾರ ಮಾಡಲಿಲ್ಲ, ಮಾಡುವುದಿಲ್ಲ ಎಂದು ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ರು.
ಈಗ ಅಶ್ವಿನಿ ಕೊಟ್ಟಿರುವ ಉತ್ತರಾನೂ ಅದೇ. ಮಾವ ಹಾಗೂ ಪತಿ ಹಾಕಿಕೊಟ್ಟಿರುವ ಹಾದಿಯಲ್ಲೇ ಹೋಗ್ತೇನೆ, ನೋ ಪಾಲಿಟಿಕ್ಸ್ ಅಂದಿರೋ ಅಶ್ವಿನಿ ತಮ್ಮ ಕುಟುಂಬದ ಜೊತೆ ಮುಂದೆಯೂ ಇದೇ ಗೌರವ ಬಾಂಧವ್ಯ ಇರಲಿ ಅಂತ ಹೇಳಿದ್ರಂತೆ. ಅಶ್ವಿನಿ ಪುನೀತ್ ನಿಧನದ ನಂತರ ಅವರು ಮಾಡ್ತಾ ಇದ್ದ ನಿರ್ಮಾಣ ಸಂಸ್ಥೆ, ಬೇರೆ ಬೇರೆ ಕೆಲಸಗಳನ್ನೆಲ್ಲ ನೋಡಿಕೊಳ್ತಿದ್ದಾರೆ. ಎಲ್ಲಿಯೂ ಬಹಿರಂಗವಾಗಿ ಮಾತನಾಡುವುದಿಲ್ಲ. ಸಿನಿಮಾ ಪ್ರಮೋಷನ್ಗಳಿಗೆ ಹೋಗ್ತಾರೆ, ಮಾತನಾಡಲ್ಲ. ವಿನಯ್ ಯುವ ಚಿತ್ರಗಳ ಶೂಟಿಂಗಿಗೆ ಹೋಗ್ತಾರೆ, ಮಾತನಾಡಲ್ಲ. ಪರ್ಸನಲ್ ವಿಷಯವನ್ನಂತೂ ಇದುವರೆಗೆ ಮಾತೇ ಆಡಿಲ್ಲ. ನೋಡುವವರ ಸಿಂಪತಿ ಗಿಟ್ಟಿಸಿಕೊಳ್ಳೋ ಸರ್ಕಸ್ಸಿನಿಂದಲೂ ಅಶ್ವಿನಿ ದೂರವಾಗಿಯೇ ಇದ್ದಾರೆ. ಈಗ ನೋ ಪಾಲಿಟಿಕ್ಸ್ ಅನ್ನೋ ಮೆಸೇಜ್ ಕೊಟ್ಟು ಮಾವ ಹಾಗೂ ಪತಿ ಹಾಕಿದ ಹೆಜ್ಜೆಯಲ್ಲೇ ಸಾಕ್ತಿದ್ದಾರೆ.